ಈ ಕಾರ್ಯಕ್ರಮ ಗಡಕರ ಕರ್ಕೊಂಡ್ ಬರ್ಲಿಕ್ಕೆ ಹೋಗಿದಿವಿ ಖರ್ಗೆ ಹೋದಾಗ ಆಗಿದ್ದೀವಿ ಅಷ್ಟೇ ಅದನ್ನೇ ಬೆಟ್ಟಿ ಸಹಜ ಬೆಟ್ಟ ಅಷ್ಟೇ ಹೊಸ ರಾಜಕೀಯ ಸೃಷ್ಟಿಯಾಗ ರಾಜ್ಯದಲ್ಲಿ ಯಾವ್ದೋ ಲಕ್ಷಣ ಕಾಣ್ತಾ ಇಲ್ಲ ಹೇಳಿದ್ರಲ್ಲ ಲಕ್ಷಣ ಇಲ್ಲ ಹೊಸ ರಾಜಕೀಯ ಸಂಚಲನ ಆಗಲಿ ಹೊಸ ರಾಜಕೀಯ ಬೆಳವಣಿಗೆ ನಮ್ಮ ರಾಜ್ಯದಲ್ಲಿ ನಡೆಯುವಂಥ ಲಕ್ಷ್ಯಗಳು ನಮಗೇನು ಕಂಡು ಬರ್ತಾ ಇಲ್ಲ ಕೊಡಲೇಬೇಕು ಯಾರು ಯಾರು ಹಾಕ್ಯಾರ ವಿರೋಧ ಪಕ್ಷದವ್ರು ಹಾಕಿದ್ದಾರೆ ಅವರು ಹೈಕಮಾಂಡ್ ನಮ್ಮ ಪಕ್ಷದಿಂದ ಯಾವುದೂ ಇಲ್ಲ ವಿರೋಧ ಪಕ್ಷದಲ್ಲಿ ಎರಡು ಮೂರು ತಿಂಗಳಿಂದ ಹೇಳ್ತಿದಾರೆ ಇವತ್ತಲ್ಲ ಸೊ ಹೇಳಿ ಹೇಳ್ತಾರ ಸೊ ನಾವು ಕಾನೂನು ರೀತಿ ಹೋರಾಟ ಅಂತ ನಿರ್ಧಾರ ಮಾಡಿದ್ದೀವಿ ಈಗಾಗಲೇ ಸರ್ ಕೂಡ ಮಾಡ್ಲಿ ಮಾಡ್ಲಿಕ್ಕೆ ಅಂತಂದ್ರೆ ಇಲ್ಲ ಮಾಡ್ಬೋದು ಅವರು ಕೂಡ